जलते दिए।
ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು.
ಹ್ಯಾಪಿ ದೀಪಾವಳಿ.
ಈ ದೀಪಾವಳಿ ಎಲ್ಲರ ಮನೆಯನ್ನು ಬೆಳಗಲಿ ಅಂತ ಆಶಿಸ್ತಾ ಎಲ್ರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಿದ್ದೀರಿ, ಕೀಪ್ ಸಪೋರ್ಟಿಂಗ್ ನಿಮ್ಮ ಕನ್ನಡತಿ ಅಂತ ಹೇಳ್ತಾ welcome to Rashmi Raj vlogs, ನಿಮ್ಮ ಕನ್ನಡತಿ ಫ್ರಮ್ ಅಮೇರಿಕಾ. ಎಲ್ಲೇ ಇರಿ, ಆರಾಮಾಗಿರಿ, ನಮ್ಮ ಸಂಸ್ಕೃತಿನ ಮರೆಯದಿರಿ. ನಾಡು ಬೆಳಗುವ ಬೆಳಕು ಮೂಡಲಿ, ಕತ್ತಲು ಸರಿಸುವ ದೀಪ ಬೆಳಗಲಿ.
ಕಣ್ಮನ ತೆರೆಸುವ ನಕ್ಷತ್ರವು ಮಿನುಗಲಿ, ದೀಪಾವಳಿಯ ಜ್ಯೋತಿ.
ಸುಸಂಸ್ಕೃತಿ ಮತ್ತು ಸಂತೃಪ್ತವಾದ ಜ್ಯೋತಿ ಪ್ರತಿ ಮನೆಯನ್ನು ಬೆಳಗಲಿ. ಈ ವರ್ಷದ ದೀಪಾವಳಿ ನಾವು ಲಕ್ಷ್ಮೀ ಪೂಜೆ ಹೆಂಗೆ ಮಾಡಿದ್ವಿ ಮತ್ತು ಮನೆಯಲ್ಲಿ ಸ್ವೀಟ್ಸ್ ಎಲ್ಲ ಏನು ಮಾಡಿದ್ವಿ, ಹೆಂಗೆ ಆಚರಿಸಿದ್ವಿ ಅಂತ ನೋಡೋಣ ಬನ್ನಿರಿ. ದೀಪಾವಳಿ ಇನ್ನು ಎರಡು ದಿವಸ ಐತಿ ಅನ್ನೋಷ್ಟಾಗ ನಾನು ಸ್ವೀಟ್ ಅಂತಂದ್ರೆ ಬೇಸನ್ ಲಡ್ಡು ಮಾಡಿದ್ದೆ. ಮಕ್ಳಿಗಂತ ಪೇಡ ಶೇಪ್ ಮಾಡಿದ್ದೆ ಮತ್ತು ಇನ್ನಷ್ಟು ರೌಂಡಾಗಿ ಮಾಡಿದ್ದೆ. ಖಾರ ಅಂದ್ರೆ ಚಕ್ಲಿ ಮಾಡಿದ್ದೆ ರೀ. ನರಕ ಚತುರ್ದಶಿ ಆದ ಮಾರನೇ ದಿವಸ ಲಕ್ಷ್ಮೀ ಪೂಜೆ ಇತ್ತು. ಅವತ್ತಿನ ಪೂಜೆ ಆದಮೇಲೆ ಅಮಾವಾಸ್ಯೆ ಪೂಜೆ ಅಂದ್ರೆ ಲಕ್ಷ್ಮೀ ಪೂಜೆಗೆ ನಾನು ಏನೆಲ್ಲ ಐಟಮ್ಸ್ ಬೇಕು ಅಂತ ಹೊರಗಡೆ ಇಟ್ಕೊಂಡು ಹಿಂದಿನ ದಿವಸ ರಾತ್ರಿನೇ ಈ ಥರ ಎಲ್ಲ ನನ್ನ ದೇವ್ರ ಮನೇನ ಸಜ್ಜು ಮಾಡ್ಕೊಂಡಿದ್ದೆ ರೀ. ನಮ್ಮ ಹಬ್ಬ ಹರಿದಿನ ಅಂದ್ರೆ ಮಕ್ಕಳಿಗೂ ಭಾಳ ಖುಷಿ ಇರ್ತದೆ.
ನನ್ನ ಪುಟಾಣಿ ಲಕ್ಷ್ಮಿ ಜೊತೆ ನನ್ನ ಲಕ್ಷ್ಮಿ ಪೂಜೆ.
ಲಕ್ಷ್ಮೀ ಪೂಜೆ ಅಮಾವಾಸ್ಯೆ ಪೂಜೆಗಂತ ಹೇಳಿ ನಾವು ಹೋಳ್ಗೆ ಹಿಡಿದು ಎಡೆ ಹಿಡಿತೀವಿ ರೀ. ಇವತ್ತು ನಮ್ಮ ಲಕ್ಷ್ಮೀಗ ನೈವೇದ್ಯ ಅಂತಂದ್ರೆ ಹೋಳ್ಗೆ ಹೋಳ್ಗೆ ಅನ್ನ, ಕಟ್ಟಿನ ಸಾರು, ಬದ್ನೆಕಾಯಿ ಪಲ್ಯ ಮತ್ತು ಬಜ್ಜಿ ಮಾಡಿ ನಾನು ದೇವ್ರಿಗೆ ಎಡೆ ಹಿಡ್ದಿದ್ದೆ. ದೀಪಾವಳಿ ಪಳಾರ ಅಂದ್ರೆ ಚಕ್ಲಿ ಮತ್ತು ಬೇಸನ್ ಉಂಡೆನ ನಾವು ಎಡೆ ಹಿಡಿತೀವಿ ರೀ. ಈ ಸರಿ ಬೇಸನ್ ಉಂಡೆ ನಾನು ದೀಪಾವಳಿಗೆ ದೀಪದ ಥರನೇ ಡಿಸೈನ್ ಮಾಡಿದ್ದೆ. ಮತ್ತು ಕ್ರಾಫ್ಟ್ ಅಂತಂದ್ರೆ ಶುಭ ಲಾಭ ಅಂಥೇಳಿ ಗಣೇಶ ಮತ್ತು ಲಕ್ಷ್ಮಿನ ಒಂದು ಡ್ರಾಯಿಂಗ್ ಶೀಟ್ ಕಾರ್ಡ್ಬೋರ್ಡ್ ಒಳಗೆ ಫಸ್ಟ್ ನಾನು ಅದ್ರ ಮೇಲೆ ಡ್ರಾ ಮಾಡಿಕೊಂಡು ಲಕ್ಷ್ಮಿ ಮತ್ತು ಗಣೇಶನ ಅದಾದಮೇಲೆ ಅದಕ್ಕೆ ಪೇಂಟ್ ಮಾಡಿದೆ. ಮನೆಯೊಳಗಿದ್ದ ಕ್ರಾಫ್ಟ್ ಮಟೀರಿಯಲ್ನ ಸ್ವಲ್ಪ ಅದಕ್ಕೆ ಸ್ಟಿಕ್ ಮಾಡಿದ್ದೆ. ನಿಮ್ಗೆ ಬೇಸನ್ ಉಂಡೆ ಅಂತಂದ್ರೆ ಒಬ್ಬೊಬ್ರದ್ದು ಕಹಿ ಬರ್ತದೆ ಬೇಸನ್ ಉಂಡೆ, ಅದಕ್ಕೆ ಏನು ಟಿಪ್ಸ್ ಬೇಕಂತ ಹೇಳಿ ನಾನು ಒಂದು ಶಾರ್ಟ್ ಮಾಡಿ ಹಾಕಿ ನೋಡ್ರಿ. ಅಂದ್ರೆ ಹಿಟ್ಟನ್ನು ಹುರಿಬೇಕು ಫಸ್ಟ್. ಹಿಟ್ಟನ್ನು ಹುರಿದ ಮೇಲೆ ಆಮೇಲೆ ಮತ್ತೆ ತುಪ್ಪದೊಳಗೆ ಹುರ್ಕೋಬೇಕು. ಚಕ್ಲಿ ಮಾಡಬೇಕಾದ್ರೂ ಅಷ್ಟೇ, ಅದರದ್ದು ಕನ್ಸಿಸ್ಟೆನ್ಸಿ ಇರ್ತದೆ, ಅದನ್ನು ಮೇಂಟೈನ್ ಮಾಡಿದ್ರೆ ಚಕ್ಲಿನೂ ಭಾಳ ಚಲೋ ಆಗಿ ಬರ್ತಾವೆ. ಶುಭ ಲಾಭ ಅಂಥೇಳಿ ನಾನು ಗಣೇಶ ಮತ್ತು ದೀಪಾವಳಿ ಕ್ರಾಫ್ಟ್ ವರ್ಕಿಗೆ ವಾಲ್ ಹ್ಯಾಂಗಿಂಗಿಗೆ ನಾನು ಏನು ಐಟಮ್ಸ್ ಯೂಸ್ ಮಾಡಿದೆ ಅಂತ ಇಲ್ಲದ ನೋಡ್ರಿ.
ದೀಪ ಲಕ್ಷ್ಮಿ ಮಾಡಿದ್ದೆ.
ಇದು ಹಿಂಗೆ ಕಾಣಿಸ್ತದ.
ಕ್ರಾಫ್ಟ್ ಒಳಗೆ ಸ್ವಲ್ಪ ಆಸಕ್ತಿ ಜಾಸ್ತಿ.
One.
Happy Deepavali.
<laughs>
Dancing flower, dancing flower.
ನಮ್ಮನೆಯಲ್ಲಿ ಇದು ಹಬ್ಬದ ವಾತಾವರಣ. ರಿಷಭ, ಹ್ಯಾಪಿ ದೀಪಾವಳಿ ಹೇಳಮ್ಮ.
ಹಾ, ಹ್ಯಾಪಿ ದೀಪಾವಳಿ.
ನಮಸ್ಕಾರ ಮಾಡ.
Happy Deepavali.
<laughs> ಆಯ್, ಹ್ಯಾಪಿ ದೀಪಾವಳಿ.
Happy Deepavali.
ನಾನಿದು ದಿಯ ಹೋದ ವರ್ಷನೇ ಮಾಡ್ಕೊಂಡು ಇಟ್ಕೊಂಡಿದ್ದು ಕ್ರಾಫ್ಟ್ಸ್ ಎಲ್ಲ. ನಮ್ಮ ಮನೆ ಲಕ್ಷ್ಮೀ ಪೂಜೆ. ನಮ್ಮ ಲಕ್ಷ್ಮೀ ಎಲ್ಲರೂ ನಮಸ್ಕಾರ ಮಾಡ್ರಿ. ಮುಂದೆ ಗಣಪ, ಲಕ್ಷ್ಮಿ, ಸರಿ ಲಕ್ಷ್ಮಿ ಕಳಸ ಅಷ್ಟೇ ಕುಳಿಸ್ತೀನಿ. ಮತ್ತು ಲಕ್ಷ್ಮೀ ಗಣಪ ಸರಸ್ವತಿ ಪೂಜೆ ಮಾಡೇನ್ರಿ. ವೀರಭದ್ರ ಸ್ವಾಮಿನ ಮನಿ ದೇವ್ರ. ಇದು ನಮ್ಮ ದೀಪಾವಳಿ ಹಬ್ಬದ ಲಕ್ಷ್ಮೀ ಪೂಜೆ, ಅಮಾವಾಸ್ಯೆ ಪೂಜೆ.
ಲಕ್ಷ್ಮೀ ಪೂಜೆ ವಿಶೇಷತೆ ಅಂದ್ರೆ ಲಕ್ಷ್ಮೀ ಕಳಸ ಕೂಡಿಸಿ ಲಕ್ಷ್ಮೀ ಪೂಜೆ ಮಾಡ್ತೀವಿ. ಮತ್ತು ಗಣೇಶ ಸರಸ್ವತಿ ಲಕ್ಷ್ಮೀ ಪೂಜೆ ಮುಂದೆ ಹಣ ಇಟ್ಟು ದೇವ್ರಿಗೆ ಕಾಯಿ ಒಡೆದು ಎಡೆ ಹಿಡಿದು ಮಂಗಳಾರತಿ ಮಾಡಿ ದೇವ್ರಿಗೆ ನಮಸ್ಕರಿಸೋದು. ನಮ್ಮ ರಿಷಬ್ಗೆ ಬಲೂನ್ ಹೊಡಿಯೋದಂದ್ರೆ ಅವ್ನಿಗೆ ಹೆದರಿಕೆ ಆಗ್ತಿತ್ತು. ಅಂದ್ರೆ ಸೌಂಡಿಗೆ ಹೆದರ್ತಿದ್ದ, ಬಲೂನ್ ಆಗಲಿ ಪಟಾಕ್ಷಿ ಆಗಲಿ. ಸೊ ಅವ್ನಿಗೆ ನಾನು ಹಿಂಗೆ ರೂಢಿ ಮಾಡಿದ್ದೆ. ಈಗಿಲ್ಲ, ಬಟ್ ಅವ್ನಿಗೆ ಅದು ಬಲೂನ್ ಹೊಡಿಯೋದಂದ್ರೆ ಖುಷಿ ಅವ್ನಿಗೆ ದೀಪಾವಳಿಗೆ. ಬಲೂನ್ ಹೊಡೆದ ಮೇಲೆ ನಾವು ಪಟಾಕ್ಷಿ ಹಾರಿಸ್ತೀವಿ.
ನಮ್ಮನೆ ದೀಪಾವಳಿ ಹಬ್ಬ ಒಳಗೆ ನಾವೇನೇನು ಸ್ವೀಟ್ ಮನೆಯೊಳಗೆ ಮಾಡಿದ್ವಿ ಮತ್ತು ಏನು ತಂದಿದ್ವಿ ಅಂತ ತೋರಿಸ್ತೀನಿ ನೋಡ್ರಿ. ನಾನು ಮನೆಯೊಳಗೆ ಮಾಡಿದ್ದು ಬೇಸನ್ ಲಡ್ಡು ಮತ್ತು ಚಕ್ಲಿ.
ಮತ್ತು ಕಲಾಕಂದವ್ರ ದೀಪ್ ಅವ್ರದ್ದು ಕಲಾಕಂದ್ ಸ್ವೀಟ್ ನನ್ನ ಮಕ್ಳ ಫೇವ್ರೇಟು ಇದು, ನನಗಿಷ್ಟ. ಇದ್ರೊಳಗೆ ತ್ರೀ ವೆರೈಟೀಸ್ ಆಫ್ ಸ್ವೀಟ್ ಇರ್ತದೆ. This is my favourite. ಮತ್ತು ನಂಗೆ ಪಿಕಾಕ್ ಅಂದ್ರೆ ಇಷ್ಟ. ನಾ ಹಿಂಗೆ ದೀಪಾವಳಿಗೆ ಬಾಸ್ಕೆಟ್ ರೆಡಿ ಮಾಡಿದ್ದೆ. ಅದಾದಮೇಲೆ ನಮ್ಮದು ಪಟಾಕ್ಷಿ ಹೊಡೆಯೋದು ದೀಪಾವಳಿ ಹಬ್ಬ ಆಗಂಗಿಲ್ಲ. ಇದನ್ನ
ರಿಷಬ್ ನೋಡಿಲ್ಲ.
ಹಾಂ, ತಗೋತೀನಿ.
ದೀಪಾವಳಿ.
ರಿಯಾಂಚು, ಅಯ್ಯ ಅಯ್ಯ, ಎಲ್ಲೊಂಟಿ ಎಲ್ಲೊಂಟಿ, ಏನಾಗಂಗಿಲ್ಲ,
ಹಿಡ್ಕೊ, ದೂರ ಇಡು.
ಹಿಡ್ಕೋ ಬಂಗಾರ. ಈಗ ಹೇಳಪ್ಪ, ನೀನ್ ಹೇಳ ರಿಯಾಂಶು.
ಹ್ಯಾಪಿ ದೀಪಾವಳಿ.
ಓ ನೈಸ್.
ನಮ್ಮ ದೀಪಾವಳಿ ಹಬ್ಬಕ್ಕೆ ಲಕ್ಷ್ಮೀ ಪೂಜೆ ಆದಮೇಲೆ ನಾವು ಪಟಾಕ್ಷಿ ಹಾರಿಸಬೇಕು. ಪಟಾಕ್ಷಿ ಹೊಡೆದ್ರನ ನಮಗೆ ಅದು ದೀಪಾವಳಿ ಹಬ್ಬ ಅಂತ ಅನಿಸ್ತದ. ಅದರಿಂದ ಅದು ಎಷ್ಟು ಪೊಲ್ಯೂಷನ್ ಆಗ್ತದೋ ಅಂತ ಗೊತ್ತಿಲ್ಲ, ಆದ್ರೆ ಪಟಾಕ್ಷಿ ಮಾತ್ರ ಹಾರಿಸ್ಬೇಕು. ವರ್ಷಕ್ಕೊಂದ್ಸಲ ಹಬ್ಬ ಬರ್ತೈತಿ, ಹಾರಿಸಿದ್ರೆ ಏನು ತಪ್ಪಲ್ಲ ಅನ್ನಿಸ್ತೈತಿ. ನಮ್ಮ ಹಬ್ಬ ಹರಿದಿನಗಳನ್ನು ನಮ್ಮ ಎಲ್ಲೇ ಇದ್ರೂ ನಮ್ಮ ಕೈಲಾದಷ್ಟು ಎಷ್ಟಾಗುತ್ತೆ ಅಷ್ಟು ಮಾಡಿಕೊಂಡು ಹೋಗೋದನ್ನೇ ನಮ್ಮ ಸಂಸ್ಕೃತಿ. ಎಲ್ಲರ ಮನೆ ದೀಪನೂ ಸುಖ ಸಮೃದ್ಧಿ ಶಾಂತಿಯಿಂದ ಹೀಗೆ ಬೆಳಗಲಿ ಅಂತ ಆಶಿಸ್ತಾ ಮತ್ತೊಮ್ಮೆ
ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು.
ನಮ್ಮ ದೀಪಾವಳಿ ಹಬ್ಬದ ಆಚರಣೆ ನಿಮಗೆಲ್ರಿಗೂ ಇಷ್ಟ ಆಯಿತು ಅಂತ ಭಾವಿಸ್ತಾ, ಏನೆಲ್ಲ ಇಷ್ಟ ಆಯಿತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಈ ಫ್ಯಾಮ್ಲಿಗೆ ಫೋಟೋಗ್ರಫಿ ಅಂದರೆ ಇಷ್ಟ. ನಮ್ಮ ದೀಪಾವಳಿ ಹಬ್ಬದ ಆಚರಣೆಯ ಫೋಟೋಸ್. ದೀಪಾವಳಿಗಂತಲೇ ನಾನು ತೆಮುವಿಂದ ಸ್ವಲ್ಪ ಆನ್ಲೈನ್ ಪ್ರಾಡಕ್ಟ್ಸ್ನ ತರಿಸಿದ್ದೆ. ಅದನ್ನೆಲ್ಲ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ನಿಮ್ಮ ಕನ್ನಡತಿ ರಶ್ಮಿ ರಾಜ್ ಬ್ಲಾಗ್ಸ್ಗೆ ಹರಸಿ ಹಾರೈಸಿ, ತಪ್ಪಿದ್ದಲ್ಲಿ ಕ್ಷಮಿಸಿ. ಮತ್ತೆ ಮುಂದಿನ ವ್ಲಾಗ್ನೊಂದಿಗೆ ಭೇಟಿಯಾಗೋಣ. Till that take care, bye. ಧನ್ಯವಾದಗಳು.